ಮುಂದೆ ಈ ರೀತಿ ಒಂದು ಬದಲಾವಣೆಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ನಮ್ಮ ಪಕ್ಷಕ್ಕೆ ಮತ್ತೆ ಮತ್ತೆ ಬರೋದಿಲ್ಲ ಅಂತ ಹೇಳಕ್ ಆಗೋದಿಲ್ಲ. ಬರೋ ದಿನಗಳು ಸನಿಹವಾಗಿ ಯಾಕೆಂದ್ರೆ
chikkamagalore ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕುವೇ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿ ಮತಯಾಚಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಭಾಜಪ ಮುಖಂಡ ಕೆಟಿ ಸತೀಶ್, ಬಿಜೆಪಿ ಅಭ್ಯರ್ಥಿ ಕೋಟ ಶ್ರೀನಿವಾಸ್ ಪೂಜಾರಿ ಸರಳ ಮತ್ತು ಸಜ್ಜನಿಕೆಯ ವ್ಯಕ್ತಿಯಾಗಿದ್ದು ಮತ ಚಲಾಯಿಸುವಂತೆ ಮನವಿ ಮಾಡಿದರು. ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಎಚ್ ಸಿ ರಮೇಶ್ ಮಾತನಾಡಿ, ಮೋದಿ ಅಭಿವೃದ್ಧಿಯೇ ನಮಗೆ ಪ್ರೇರಣೆಯಾಗಿದ್ದು ಪ್ರತಿಯೊಬ್ಬರೂ ಮತ ಚಲಾಯಿಸುವಂತೆ ಮನವಿ ಮಾಡಿದರು. ಪ್ರಭಾರಿ ಮತ್ತು ಪಿಎಸ್ಎಲ್ಡಿ ಬ್ಯಾಂಕ್ನ ನಿರ್ದೇಶಕರಾದ ಕೆಟಿ ಸತೀಶ್ ಕಾಡ್ಮನೆ, ಕುವೇ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಎಚ್ ಸಿ ರಮೇಶ್ ಹಾಗೂ ಬೂತ್ ಕಮಿಟಿ ಅಧ್ಯಕ್ಷರಾದ ಎಂಟಿ ಉಪೇಂದ್ರ, ಕಾರ್ಯದರ್ಶಿ ಕೆಪಿ ಜಗದೀಶ್, ಎಂಸಿ ಸಂದೇಶ್, ಕಾರ್ಯಕರ್ತರಾದ BL Harish, BS Mahesh, BN Dinesh, Narayan Shetty, HE Ayyappa ಸೇರಿದಂತೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. National media ದೊಂದಿಗೆ ಬಿಆರ್ ನಾಗರಾಜಗೌಡ, ಬಾಳೆಹೊನ್ನೂರು. ಇವತ್ತು chikkamagalore ಜಿಲ್ಲೆಯಲ್ಲಿ ಒಂದು ಲೋಕಸಭೆ ಚುನಾವಣೆ ನಡೀತಿದೆ. ಇದು ಲೋಕಸಭೆ ಚುನಾವಣೆ ಒಂದು ಗತಿಗೇರಿದ ಚುನಾವಣೆ. ಈ ಒಂದು ಸಂದರ್ಭದಲ್ಲಿ ಕುವೇ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವಿದ್ದೀವಿ. ನೋಡಿ, ಗ್ರಾಮಸ್ಥರು ಕಾಣ್ತಾ ಇರ್ಬೋದು, ಏನು ಮತಯಾಚನೆ ಮಾಡಕ್ಕೆ ಹೊರಟಿದ್ದಾರೆ. ನಾವೊಂದು ಗ್ರಾಮಸ್ಥರನ್ನ ಒಂದು ಮತ ಅವರು ಏನು ನಮ್ಮ ಈ ಪ್ರಮುಖರಿದ್ದಾರೆ ಬಿಜೆಪಿ, ಅವ್ರನ್ನ ಮಾತಾಡ್ತೀವಿ. ಸರ್, ಈ ಸಲ ಕೋಟ ಶ್ರೀನಿವಾಸ್ ಅವರಿಗೆ ಪೂಜಾರಿಗೆ ಮತ ಹಾಕ್ಬೇಕಂತೇಳಿ ಯಾವ ಆಧಾರದ ಮೇಲೆ ಕೇಳ್ತಾ ಇದ್ದೀರಿ?
ಕೋಟ ಶ್ರೀನಿವಾಸ ಪೂಜಾರಿಯವರು ಮತ ಹಾಕ್ಬೇಕಾದ್ರೆ, ಕೋಟ ಶ್ರೀನಿವಾಸ ಪೂಜಾರಿ ಒಬ್ಬ ಬಡ ವ್ಯಕ್ತಿ, ಕೇವಲ ಒಂದು ಡಿಕ್ಲೇಷನ್ ಭೂಮಿಲಿ 2 ಎಕರೆ ಜಮೀನಿಂದ ಬಂದಂಥ. ಫಸ್ಟು ಅವರು ಗಿರಣಿ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾಯಿದ್ರು, ಕೂಲಿ ಮಾಡ್ತಾಯಿದ್ರು. ಅಲ್ಲಿಂದ ಮೀಡಿಯಾದಲ್ಲಿ ಒಂದು ಸ್ಟುಡಿಯೋ ಮಾಡ್ಕೊಂಡ್ರು, ಸ್ಟುಡಿಯೋ ಫೋಟೋಗ್ರಾಫರ್ ಆದರು. ಅಲ್ಲಿಂದ ಪುನಃ ಸಣ್ಣ ಸಣ್ಣ ಸಂಸ್ಥೆ ಹೋರಾಟಗಳ ಗ್ರಾಮದಲ್ಲಿ, ಇಲ್ಲ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ, ಊರಿನ ಒಳಗಡೆ ಹೋರಾಟಕ್ಕೆ ಪ್ರೋತ್ಸಾಹನೆ ಕೊಟ್ಟು ಹೋರಾಟಕ್ಕೆ ಮುಂದೆ ಬಂದರು. ಅಲ್ಲಿಂದ ಏನಾಯಿತು, ಅವರು ತುಂಬ ನಿಷ್ಠಾವಂತ ಗ್ಯಾರಂಟಿ ಮನುಷ್ಯ, ಒಬ್ಬ ಬಡವ ವ್ಯಕ್ತಿ ಆದರೂ ಈ ಥರ ಒಂದು ಹೋರಾಟ ಮಾಡೋಂಥ ವ್ಯಕ್ತಿ ಯಾರೂ ಇಲ್ಲ, ಈ ಥರದ ಹೋರಾಟ ಮಾಡ್ತಿದ್ದಾರಲ್ಲ, ಹಾಗಾಗಿ ಅವರಿಗೆ ಆ ಸ್ಥಳೀಯ ಸಂಸ್ಥೆಯಲ್ಲಿ ಪುನಃ ಗ್ರಾಮ ಪಂಚಾಯತಿಗಿಂತ ಪುನಃ ಅವರಿಗೆ ಟಿಕೆಟ್ ಕೊಟ್ಟು ಗ್ರಾಮ ಪಂಚಾಯತಿಯಿಂದ ಅವ್ರು ಗೆದ್ದರು. ಪುನಃ ಗ್ರಾಮ ಪಂಚಾಯತಿಯಿಂದ ಗೆದ್ದುಬಿಟ್ಟು ಅಲ್ಲಿಂದ ತಾಲೂಕ್ ಪಂಚಾಯತಿ ಮೆಂಬರ್ ಆದರು. ತಾಲೂಕ್ ಪಂಚಾಯತಿಗಿಂತ ಪಕ್ಷದ ಜಿಲ್ಲಾಧ್ಯಕ್ಷ ಆದರು. ಪಕ್ಷದ ಜಿಲ್ಲಾಧ್ಯಕ್ಷ ಆಗಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆದರು. ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಸ್ಥಳೀಯ ಸಂಸ್ಥೆಯ ಏನು ವಿಧಾನ ಪರಿಷತ್ತು ಸ್ಥಳೀಯ ಸಂಸ್ಥೆಯ ಕ್ಯಾಂಡಿಡೇಟ್ ಆಗಿ ಅವಿರೋಧವಾಗಿ ಆಯ್ಕೆ ಆದರು. ಪುನಃ ಮತ್ತೆ ಅವರು ಪುನಃ ಮತ್ತೆ ಪುನಃ ಚುನಾವಣೆಯಲ್ಲಿ ಗೆದ್ದು ಪುನಃ ಎರಡನೇ ಬಾರಿಯಾಗಿ ಮತ್ತೆ ಮತಯಾಚನೆ ಮಾಡಿ ಮತದಿಂದ ಅತ್ಯಂತ ಮತಗಳಿಂದ ಜಯಗಳಿಸಿದ್ರು. ಅಲ್ಲಿಂದ ಪುನಃ ಮೂರನೇ ಬಾರಿಯನ್ನು ಎರಡನೇ ಬಾರಿಯಲ್ಲಿ ಆದಾಗ ಪುನಃ ಅವರು ವಿಧಾನ ಪರಿಷತ್ತು ವಿರೋಧ ಪಕ್ಷದ ನಾಯಕರಾದರು. ವಿರೋಧ ಪಕ್ಷದ ನಾಯಕರಾಗಿ ಮೀನುಗಾರಿಕೆ ಮತ್ತು ಬಂದರು ಮತ್ತು ಮುಜರಾಯಿ ಸಚಿವರಾಗಿ ಒಂದೊಮ್ಮೆ ಕೆಲಸ ಮಾಡಿದರು. ಪುನಃ ಮತ್ತೆ ಅವರು ಪುನಃ ಮತ್ತೆ ಮೂರನೇ ಬಾರಿ ಆಗಿ ಮತ್ತೆ ನಾಲ್ಕನೇ ಬಾರಿಯಲ್ಲಿ ಮತ್ತೆ ವಿಧಾನ ಪರಿಷತ್ತಿಗೆ ಆಯ್ಕೆ ಆದರು. ವಿಧಾನ ಪರಿಷತ್ತಿಗೆ ಆಯ್ಕೆ ಆಗಿಬಿಟ್ಟು ಪುನಃ ಅವರು ಸಮಾಜ ಕಲ್ಯಾಣ ಮಂತ್ರಿ ಆದರು Karnataka ಸರ್ಕಾರದಲ್ಲಿ. ಅದರಲ್ಲಿ ಆಗಿಬಿಟ್ಟು ಅದ್ಮೇಲೆ ಪುನಃ BJP government ಹೋಯ್ತು, ಪುನಃ ಕಾಂಗ್ರೆಸ್ ಗೌರ್ಮೆಂಟ್ ಬಂತು. ಕಾಂಗ್ರೆಸ್ ಗೌರ್ಮೆಂಟ್ ಬಂದು ವಿಧಾನ ಪರಿಷತ್ತಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಅವರನ್ನು ಜನ ಮೆಚ್ಚಿದ ನಾಯಕ, ಹೇಗೆ ಮೋದಿಯವರು ವಿಶ್ವ ನಾಯಕ ಆಗಿದ್ದಾರೆ, ಹಾಗಾಗಿ ಉಡುಪಿ chikkamagalore ಜಿಲ್ಲೆಯಲ್ಲಿ ಅವರು ಜನ ಮೆಚ್ಚಿದ ನಾಯಕ, ಬಡ ವ್ಯಕ್ತಿ ಈ ಮಟ್ಟಕ್ಕೆ ಇಂಥ ಒಂದು ಟ್ಯಾಲೆಂಟ್ ಇದೆಯಲ್ಲ ಅಂತ ಬಿಟ್ಟು ಜನ ಅವರಿಗೆ ನೇರವಾಗಿ ಅಲ್ಲಿಂದ ಅವ್ರಿಗೆ ಏನಾಯ್ತು ಅಂದರೆ, ಇಷ್ಟು ಕಾರಣ ಅಂದರೆ ಜೊತೆಗೆ ಅವರು ಕಾರ್ಯಕಾರಿಣಿ, ಅದು ರಾಷ್ಟ್ರೀಯ ಕಾರ್ಯಕಾರಿಣಿಗೆ ಅವರು ಒಮ್ಮೆ ಒಂದು 2-3 ತಿಂಗಳಿಂದ ಅವ್ರನ್ನ ತಗೊಂಡ್ರು. ಆ ಹಿಂದೆ ಅವಾಗ ಮೋದಿಯವರಿಗಿನ್ನ ತುಂಬಾ ಅವ್ರನ್ನ ಚಲನವಲನಗಳನ್ನು ಆಲಿಸಿದ್ದಾರೆ. ಮೋದಿ ಹೇಗೆ ಶ್ರೀನಿವಾಸ್ ಪೂಜಾರಿ ಅವರು, ನಾನು ಯಾವ ಥರ ಬಂದಿದ್ದೀನಿ, ನಾನೊಬ್ಬ ನನ್ನ ಸರಳತೆಯಲ್ಲಿ ಯಾವ ಥರ ಬಂದಿದ್ದಾರೆ ಅದೇ ಥರ ಶ್ರೀನಿವಾಸ್ ಪೂಜಾರಿ ಅವರು ಇದ್ದಾರೆ ಅಂತ ಬಿಟ್ಟು ಅವರು ಗಮನಿಸಿದ್ರು. ಜೊತೆಗೆ ಕಾರ್ಯಕಾರಿಣಿ ಸದಸ್ಯರಾದರು, ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರಾದಾಗ ಅವರಿಗೆ ನೇರವಾಗಿ ಉಡುಪಿ ಚಿಕ್ಕಮಗಳೂರಿಗೆ ಯಾರು ಶ್ರೇಷ್ಠವಾದ ಅಭ್ಯರ್ಥಿ ಅಂತ ಬಿಟ್ಟು ಅವರಿಗೆ ಯೋಚನೆ ಆಯಿತು ನರೇಂದ್ರ ಮೋದಿ ಅವರಿಗೆ, ಪ್ರಧಾನಮಂತ್ರಿ ಅವರಿಗೆ. ಆವಾಗ ಅವರಿಗೆ ಉಡುಪಿ chikkamagalore ಲೋಕಸಭಾ ಕ್ಷೇತ್ರಕ್ಕೆ ಕೋಟ ಶ್ರೀನಿವಾಸ್ ಪೂಜಾರಿ ಅವರೇ ಸೂಕ್ತ ಅಭ್ಯರ್ಥಿ ಅಂತ ಬಿಟ್ಟು ಅವರಿಗೆ ಟಿಕೆಟ್ ಕೊಟ್ಟಿದೆ ಪಕ್ಷ. ಅವ್ರ ಪಕ್ಷ ನಿಷ್ಠೆಯಿಂದ ಮಾತ್ರ ಕೊಟ್ಟಿದ್ದ ಹೊರತು ಯಾವ ದುಡ್ಡು ಶ್ರೀಮಂತಿಗೆ ಯಾವುದಕ್ಕೂ ಬರಲಿಲ್ಲ. ಆದ್ರೆ ಬಡ ಸ್ಥಿತಿಯಿಂದ ನಿನ್ನೊಬ್ಬ ದುಡ್ಡಿನವರಿಗೆ ಕೊಡ್ಬೋದು, ದುಡ್ಡಿನವರು ಎಷ್ಟು ಜನ ಬೇಕಾದ್ರೂ ದುಡ್ಡು ಖರ್ಚು ಮಾಡೋರು ಕೋಟಿಗಟ್ಟಲೆ ಖರ್ಚು ಮಾಡಿ ಚುನಾವಣೆಯನ್ನು ಫೇಸ್ ಮಾಡೋಂಥ ವ್ಯಕ್ತಿಗಳು ನಮ್ಮ ಉಡುಪಿ ಚಿಕ್ಕಮಗಳೂರಲ್ಲಿದ್ದರು. ಆದರೂ ಪಕ್ಷ ಒಪ್ಪಲಿಲ್ಲ, ನರೇಂದ್ರ ಮೋದಿಯವರು ಒಪ್ಪಲಿಲ್ಲ. ಹಾಗಾಗಿ ಇಂಥ ಅತ್ಯಂತ ಇಂಥ ಪ್ರಧಾನಮಂತ್ರಿ ನಮ್ಮ ದೇಶದಲ್ಲಿ ಇನ್ನು ಹುಟ್ಟಲಿಕ್ಕೂ ಇಲ್ಲ, ಇನ್ನು ಹುಟ್ಟೋದೂ ಇಲ್ಲ. ಆದರೆ ಹುಟ್ಟಿದ್ದು ಅವರು ನಿಜವಾಗ್ಲೂ ಮನುಷ್ಯ ಪುರುಷ ಅಲ್ಲ, ಅವರು ದೈವ ಪುರುಷ. ಅವರು ಪ್ರಧಾನಮಂತ್ರಿ ಅವರು ಯಾವ ರೀತಿ ಎಲ್ಲಿ ಆಗುತ್ತೆ ನಮಗೆ ಒಂದು ಗ್ರಾಮದಲ್ಲಿ ಒಂದು ಊರಲ್ಲಿ ಎಲ್ಲಿ ಕಣ್ಣು ಮುಚ್ಚಿದ್ರೆ ಅಲ್ಲಿ ಎಲ್ಲಿ ಹೋಗುತ್ತೋ ಇಲ್ಲೆಲ್ಲ ಬಂದಿದ್ದು ಗೊತ್ತಾಗಲ್ಲ. ಆದ್ರೆ ಪ್ರಪಂಚದಲ್ಲಿ ಅವರು ಇದು ಭಾರತ ದೇಶದಲ್ಲಿ ಏನಾಗುತ್ತೆ ಅಂತ ಬಿಟ್ಟು ನರೇಂದ್ರ ಮೋದಿ ಅವರು ಕೂತಲ್ಲಿ 18 ಗಂಟೆಗಳ ಕಾಲ ಕೆಲಸ ಮಾಡ್ತಿದ್ದಾರೆ. ಆ ರೀತಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಚುನಾವಣೆ ಸ್ಪರ್ಧೆ ಮಾಡೋಕ್ಕೆ ಕೇಂದ್ರ ಸರ್ಕಾರ ಹಾಗೂ ಹೈಕಮಾಂಡ್ ಒಪ್ಪಿಗೆ ಕೊಟ್ಟು ಅವ್ರನ್ನ ಶ್ರೇಷ್ಠ ಅಭ್ಯರ್ಥಿ, ಇಂಥ ಅಭ್ಯರ್ಥಿನ ಗೆಲ್ಲಿಸ್ಕೊಳ್ಬೇಕು ಅಂತ ಬಿಟ್ಟು ನಮ್ಮಲ್ಲಿ ಈ ಕಾರ್ಯಕರ್ತರಿಗೆ ನಾವು ಎಲ್ಲ ಮೆಸೇಜ್ ಆದೇಶ ಇದೆ, ಹೈಕಮಾಂಡಿನ ಆದೇಶ ಇದೆ, ರಾಜ್ಯ ಘಟಕದಿಂದ ಆದೇಶ ಇದೆ, ತಾಲೂಕು ಘಟಕದಿಂದ, ಜಿಲ್ಲಾ ಘಟಕ ಹಾಗೂ ಹೋಬಳಿ ಘಟಕದಿಂದ ನಮಗೆ ಆದೇಶ ಬಂದಿದೆ ಮೇಲಿಂದ. ಇಷ್ಟು ಹೊತ್ತು ನೀವು ಚುನಾವಣೆಯನ್ನು ಹೋಗಿ ಮನೆ ಮನೆಗೆ ಮತಯಾಚನೆ ಮಾಡಬೇಕು. ಮತಯಾಚನೆ ಮಾಡಬೇಕಾದ್ರೆ ಮತಯಾಚನೆ ಮಾಡಿದ್ರು ಅಲ್ದು, ಅದಕ್ಕಿಂತ 10 ವರ್ಷಗಳ ಸಾಧನೆ, ಪ್ರಧಾನಮಂತ್ರಿಗಳು ಏನು ಸಾಧನೆ ಮಾಡಿದರೆ, ದೇಶಕ್ಕೆ ಏನು ಕೊಟ್ಟಿದ್ದಾರೆ, ಜನಗಳಿಗೆ ಏನು ಕೊಟ್ಟಿದ್ದಾರೆ, ಮತ್ತು ವಿಶ್ವದಲ್ಲಿ ಅತ್ಯಂತ ಪ್ರಮುಖ ನಾಯಕ ಅಂತ ಗುರುತಿಸ್ಕೊಂಡಿದ್ದಾರೆ, ಅದನ್ನೆಲ್ಲ ಅವರಿಗೆ ಹೇಳಿ ಪರಿಪಾಠ ಮಾಡಿ ಅವ್ರುಗಳ ಸಾಧನೆಗಳನ್ನು ಏನಾದರೂ ತೊಂದರೆಗಳಿದ್ರೆ ಅದಕ್ಕೊಂದು ವ್ಯಾಪ್ ಸಹ ಇದೆ, ಅದರಲ್ಲಿ ನಮಗೆ ತಿಳಿಸ್ಬೇಕಂತ ಮೆಸೇಜ್ ಸಹ ಇದೆ. ಆ ಥರ ಒಂದು ಅದಕ್ಕೋಸ್ಕರ ನಾವು ಈ ಚುನಾವಣೆಯನ್ನು ಇದು ಚುನಾವಣೆ ನಮಗೆ ಮುಖ್ಯ ಅಂದರೆ ದೇಶ ಉಳಿಬೇಕು, ದೇಶ ಉಳಿದ್ರೆ ನಾವು ಉಳ್ದಂಗೆ, ನಾವು ಉಳಿಲ್ಲ ಅಂದರೆ ದೇಶ ಉಳಿಲಿಕ್ಕಾಗಲ್ಲ, ದೇಶ ಉಳಿಲ್ಲ ನಾವು ಉಳಿಲಿಕ್ಕಾಗಲ್ಲ. ಹಾಗಾಗಿ ದೇಶದ ಮುಖ್ಯವಾಗಿ ಯಾವುದೇ ಚುನಾವಣೆಯ ಕ್ಯಾಂಡಿಡೇಟು ಮತ್ತೊಂದಲ್ಲ, ನರೇಂದ್ರ ಮೋದಿ ಅವ್ರನ್ನ ನೋಡಿ ದೇಶ ಉಳಿಬೇಕಾಗಿ ಮತಯಾಚನೆ ಮಾಡಬೇಕಂತ ಎಲ್ಲರೂ ಮತ ಕೊಡಬೇಕಂತ ಬಿಟ್ಟು ನಮ್ಮ ಈ ತಂಡ, ನಮ್ಮ ಕುವೇ ಗ್ರಾಮ ಪಂಚಾಯತಿ ಡಿ ಹಾದುವಣಿ ತಂಡದ ನಾವು ಚುನಾವಣೆಯನ್ನು ಪ್ರಚಾರ ಯಾಚನೆ ಮಾಡ್ತಿದ್ದೀವಿ. ಅದಕ್ಕೋಸ್ಕರ ನಾವು ಅತ್ಯಂತ ಬಹುಮತದಿಂದ ಗೆಲ್ಲಿಸ್ಕೊಡ್ಬೇಕಂತ ಬಿಟ್ಟು ಇಡೀ ನಮ್ಮ ಕ್ಯಾಂಡಿಡೇಟು ನಮ್ಮ ಜನ ಪೂಜಾರರು, ಕೋಟ ಶ್ರೀನಿವಾಸ ಪೂಜಾರರು ಅಲ್ಲದೆ ಪ್ರತಿಯೊಬ್ಬ 28 ಕ್ಷೇತ್ರದಲ್ಲಿ 3 ಕ್ಷೇತ್ರ JDS ಬಿಟ್ಕೊಟ್ಟಿದ್ದಾರೆ, 25 ಕ್ಷೇತ್ರಗಳು ನಾವು ಇಟ್ಕೊಂಡಿದ್ದೀವಿ. 25ಕ್ಕೆ 25 BJPನೇ ಗೆಲ್ಲಬೇಕಂತ ಬಿಟ್ಟು ಅತ್ಯಂತ ಸರಳ ಬಹುಮತದಿಂದ ಗೆಲ್ಲಿಸ್ಬೇಕು, ರ್ಯಾಂಕ್ ಬರಬೇಕು. ಸುಮ್ಮನೆ ಒಬ್ಬ ಕ್ಯಾಂಡಿಡೇಟ್ ಒಂದು ಹೋಟೆಲ್ ಗೆದ್ದಿದ್ರು 12,000 10,000 ಓಟು ಬಂದರು, ಒಂದು ಹೋಟೆಲ್ ಗೆದ್ದರು ಅವನು ಕ್ಯಾಂಡಿಡೇಟೇ, ಅವನು ಮೆಂಬರೇ ಆಯ್ಕೆ ಆಗ್ತಾನೆ ಪಾರ್ಲಿಮೆಂಟಿಗೆ. ಆದರೂ ಅತ್ಯಂತ ಮತದಿಂದ ಸರಳ ವ್ಯಕ್ತಿಯಿಂದ ಅತ್ಯಂತ ಮತದಿಂದ ಗೆಲ್ಲಿಸಿ ರ್ಯಾಂಕ್ ಅಂದರೆ ಎಷ್ಟು ಮತದಲ್ಲಿ ಗೆಲ್ತಾರೆ ಅಷ್ಟು ನಮ್ಮ ಭಾರತ ದೇಶದಲ್ಲಿ ಮೋದಿಯವರ ಹವಾ ಇದೆ, BJP ಹವಾ ಇದೆ, ಕೆಲಸ ಆಗಿದೆ ಅಂತ ಭಾವಿಸ್ತೀವಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು KT Satish ಅಂತ ಬಿಟ್ಟು.
ಅದೇ ರೀತಿ
ಇವತ್ತು ಏನು ಮೋದಿ ಹೆಸರಲ್ಲಿ ಇವತ್ತು ಮೋದಿ ಅಭಿವೃದ್ಧಿ ಮಂತ್ರದೊಂದಿಗೆ ಇವತ್ತು ಏನು ನೀವು ಮತಯಾಚನೆ ಮಾಡ್ತಾ ಇದ್ದೀರಿ. ಇವತ್ತೇನು ಕೋಟ ಶ್ರೀನಿವಾಸ ಪೂಜಾರಿ ಅವರು ಬಿಜೆಪಿ ಕಡೆಗೆ ನಿಂತಿದ್ದಾರೆ. ಅದೇ ರೀತಿ ಜಯಪ್ರಕಾಶ್ ಹೆಗಡೆ ಅವರು ಬಿಜೆಪಿಲಿ ಇದ್ರು, ಕಾಂಗ್ರೆಸ್ ಇದ್ರು. ಅವರು ಇಬ್ಬರು ನಿಂತಿರೋದಕ್ಕೆ ನಿಮ್ಮ ಮುಂದೇನಾದರೂ ಜಯಪ್ರಕಾಶ್ ಹೆಗಡೆ ಬೇರೆ ಈಗ ಗೆದ್ದ ಮೇಲೆ ಮತ್ತೆ ಬೇರೆ ಪಕ್ಷ ಏನಾದ್ರು ಚೇಂಜ್ ಮಾಡ್ಬೋದಾ, ಅಥವಾ ನಿಮ್ಮ ಈ ಇಬ್ಬರು ವ್ಯತ್ಯಾಸದ ಬಗ್ಗೆ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ದೇಶ ಕಂಡ ಅತ್ಯುತ್ತಮವಾದಂಥ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯವೈಖರಿಯನ್ನು ಕಂಡು ಮುಂದೆ ಈ ರೀತಿ ಒಂದು ಬದಲಾವಣೆಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ನಮ್ಮ ಪಕ್ಷಕ್ಕೆ ಮತ್ತೆ ಮತ್ತೆ ಬರೋದಿಲ್ಲ ಅಂತ ಹೇಳಕ್ ಆಗೋದಿಲ್ಲ. ಬರೋ ದಿನಗಳು ಸನಿಹವಾಗಿ ಇದೆ. ಯಾಕೆಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಅತ್ಯಮೂಲ್ಯವಾಗಿ ನಮ್ಮ ಪ್ರಧಾನಿಯವರು ನಮ್ಮ ದೇಶ ಕಂಡ ಅತ್ಯಂತ ಒಂದು ವಿಶಿಷ್ಟವಾದ ಒಂದು ವ್ಯಕ್ತಿತ್ವದಲ್ಲಿ ಇವತ್ತು ನಮ್ಮ ದೇಶದ ನರೇಂದ್ರ ಮೋದಿ ಅವರು ಪ್ರಪಂಚದಲ್ಲಿ ಮೊದಲನೇ ಹೆಜ್ಜೆಯಾಗಿ ಗುರುತಿಸಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮಲ್ಲಿ ಬಹಳ ವ್ಯತ್ಯಾಸ ಅಂದರೆ, ಹಾಗೇನೆ ನಮ್ಮ MP ಅಭ್ಯರ್ಥಿಯಾಗಿ ನಿಂತಿರುವಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು ಸರಳ ಸಜ್ಜನಿಕೆಯ ಒಂದು ವ್ಯಕ್ತಿ. ಅವರು ಹಿಂದೆ ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡಿದಾಗಲೂ ತುಂಬ ಗ್ರಾಮ ಪಂಚಾಯತಿಯಿಂದ ಇವತ್ತು ವಿವಿಧ ಹಂತದಲ್ಲಿ ಅವರು ಆಯ್ಕೆಯಾಗಿ ಜನರ ಯಾವುದೇ ವಿರೋಧವನ್ನು ಇಲ್ಲದೇನೆ ಒಳ್ಳೆ ಒಂದು ಭ್ರಷ್ಟಾಚಾರ ಮುಕ್ತವಂತ ಆಡಳಿತ ಕೊಟ್ಟಂತ ನಮ್ಮ ಅಭ್ಯರ್ಥಿಯರಾದಂಥ ಸರಳ ಸಜ್ಜನಿಕೆ ವ್ಯಕ್ತಿ ವಿಶೇಷ ವಿಶಿಷ್ಟವಾದ ಒಂದು ಅವರ ಹತ್ರ ಒಂದು ಗುರುತಿದೆ. ಆ ಗುರುತಿನ ಹಿನ್ನೆಲೆಯಲ್ಲಿ ಹಾಗೂ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವರು ಮಾಡಿರೋಂಥ ಪ್ರಧಾನಮಂತ್ರಿ ಅವರು 10 ವರ್ಷದಲ್ಲಿ ಸಾಧನೆ ನಾವು ಇವತ್ತು ಹೇಗೆ ವೋಟ್ ಕೇಳಕ್ಕೆ ಹೋಗ್ತಿದ್ದೀವಿ ಅಂದರೆ, ನಿಮಗೆ JJM ಆಗಿರ್ಬೋದು, ಇಡೀ ದೇಶದಲ್ಲಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅಥವಾ ನಮ್ಮ ದೇಶದ ಮೂಲ ಆರ್ಮಿ ವಿಷಯದಲ್ಲಾಗಿರ್ಬೋದು, ದೇಶದ ಆರ್ಮಿ ಭದ್ರಕೋಟೆ ಏನಿದೆ ನಮಗೆ ನಮ್ಮ ದೇಶನ ಕಾಪಾಡುವಂಥದ್ದು ಒಂದು ವಿಷಯದಲ್ಲಿ, ಆ ವಿಷಯದಲ್ಲಾಗಿರ್ಬೋದು. ಈಗ ಬೇರೆ ಒಂದು ನಮ್ಮ ರೈತರಿಗೆ ಜನ್ಧನ್ ಇಲಾಖೆ, ಒಂದು ಜನ್ಧನ್ ಔಷಧಿ ಇದಾಗಿರ್ಬೋದು, ಯಾವುದೇ ಒಂದು ವಿಶಿಷ್ಟವಾದ ಒಂದು ರೈತ ಪರವಾದ ಒಂದು ಕೆಲಸ ಕಾರ್ಯಗಳನ್ನು ದೇಶದ ಪ್ರಧಾನಿಯವರು ಮಾಡ್ತಿದ್ದಾರೆ. ಹಾಗೂ ಇದನ್ನು ನಾವು ಯಾವುದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ದೇಶ ಅಭಿವೃದ್ಧಿ ಆಗೋ ಹಂತದಲ್ಲಿ ನಮ್ಮ MP ಅಭ್ಯರ್ಥಿನ ಗೆಲ್ಲಿಸ್ಬೇಕಂತ ನಮ್ಮ ಒಂದು ಟೀಮ್ ಆಗಿ ನಾವು ಮತಯಾಚನೆ ಮಾಡ್ತಿದ್ದೇವೆ.
ನಿಮ್ಮ ಹೆಸರು ಸರ್?
ನಾನು ಇಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ HC Ramesh ಅಂತೇಳಿ, ಕುವೇ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ.
Okay sir, thank you.
ಹೌದು.